Hi friends, welcome back to my channel. ನಾನು ಸುಷ್ಮಿತಾ. ಇವತ್ತು ಭಾನುವಾರದ ದಿವಸ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನೀರು ದೋಸೆ ಮಾಡ್ತಾ ಇದ್ದೇನೆ ಬ್ರೇಕ್ಫಾಸ್ಟಿಗೆ. ಮತ್ತು ನಮಗೆ ಇವತ್ತು ಚೆನ್ನಕೇಶವ ಟೆಂಪಲಿಗೆ ಹೋಗಲಿಕ್ಕಿದೆ. ಅಲ್ಲಿ ಕಾಂಪಿಟೇಷನ್ಸ್ ಉಂಟು ಗಣೇಶ ಚತುರ್ಥಿಯ ಪ್ರಯುಕ್ತ. ಹೋದ ವಾರ ಚಿತ್ರಕಲಾ ಸ್ಪರ್ಧೆ ಇತ್ತಲ್ಲ ಚೆನ್ನಕೇಶವ ಟೆಂಪಲಲ್ಲಿ, ಅಂದರೆ ಕೃಷ್ಣವೇ ಕೃಷ್ಣಂದು ಚಿತ್ರ ಬಿಡಿಸುವ ಸ್ಪರ್ಧೆ. ಅದರಲ್ಲಿ ಪ್ರೈಸ್ ಸಿಕ್ಕಿದ್ದಲ್ಲ, ಇದು ಸಮಾಧಾನಕರ ಪ್ರ ಬಹುಮಾನ ಸಿಕ್ಕಿದ್ದು ಮಕ್ಕಳಿಗೆ. ಎಷ್ಟು ಚೆನ್ನಾಗಿದೆ ನೋಡಿ, ಭಾರತ ಮಾತೆಯ ಫೋಟೋ ಸಿಕ್ಕಿದೆ ಇಬ್ಬರಿಗೆ ಕೂಡ. Thank you so much ಕೊಟ್ಟಿದ್ದಕ್ಕಾಗಿ ಸಮಾಧಾನಕರ ಬಹುಮಾನ. ಅಲ್ಲಿಂದ ಈಗ ಒಂಬತ್ತು ಗಂಟೆ ಆಗುವಾಗ ನಾವು ಬಂದ್ವಿ ಚೆನ್ನಕೇಶವ ಟೆಂಪಲಿಗೆ. ತುಂಬಾ ಕ್ಯೂ ಇತ್ತು, ಅಂದರೆ ಬೇರೆ ಬೇರೆ ಕ್ಯಾಟಗರೀಸ್ ಎಲ್ಲ ಇತ್ತು. ಹಾಗಾಗಿ ಕ್ಯೂ ನೋಡಿಯೇ ನಮಗೆ ಸಾಕಾಯಿತು ಒಮ್ಮೆ. ಹಾಗಾಗಿ ಕ್ಯೂ ನಿಂತಿದ್ದಾರೆ ಮಕ್ಕಳು ನೋಡಿ, ಅವನಲ್ಲಿ ನಿಂತಿದ್ದಾನೆ. ಅಂದರೆ ಡ್ರಾಯಿಂಗ್ ಕಾಂಪಿಟೇಷನಿಗೆ ಗಣಪತಿ ಬಿಡಿಸುವ ಸ್ಪರ್ಧೆ. ಇವಳು ಗಣಪತಿದು ಚಿತ್ರ ಅವರೇ ಕೊಡ್ತಾರೆ, ಅದಕ್ಕೆ ಕಲರ್ ಹಾಕುವ ಸ್ಪರ್ಧೆ ಇತ್ತು ಇವಳಿಗೆ. ಒನ್ ಟು ಟೂವರೆಗೆ, ಫಿಫ್ತ್ ಟು ಸೆವೆಂತ್ ಬೇರೆ, ಥರ್ಡ್ ಟು ಫಿಫ್ತ್ ಬೇರೆ ಕ್ಯಾಟಗರೀಸ್ ಇತ್ತು. ಅಲ್ಲಿ ಹೆಸರೆಲ್ಲ ಕೊಟ್ಟು ನಾನು ಇಲ್ಲಿ ಪೂಜೆಯೊಂದು ಬರೆಸುವ ಅಂತೇಳಿ ಬಂದೆ. ಹಾಲು ಪಾಯಸ ಪೂಜೆ ಬರೆಸಲಿಕ್ಕಿತ್ತು ನನ್ನ ಮಗಳದ್ದು ಮತ್ತು ಹಸ್ಬೆಂಡಿದ್ದು. ಇಲ್ಲಿ ಮಾತೆಯರಿಗೆ ಸಹ ಇತ್ತು ಕಾಂಪಿಟೇಷನ್ಸ್, ಮತ್ತು ತರುಣಿಯರಿಗೆ, ತರುಣರಿಗೆ, ಹೀಗೆ ಬೇರೆ ಬೇರೆ ಕಾಂಪಿಟೇಷನ್ಸ್ಗಳಿದ್ದವು. ಅಲ್ಲಿ ಕ್ಯೂ ಅಲ್ಲಿ ನಿಂತ ಇದ್ದೆ. ಅಷ್ಟೊತ್ತಿಗೆ ಹೋಗೋ ನೋಡ್ತೇನೆ ಇಲ್ಲಿ ಇವರು ಚಿಂತು ಸುಳ್ಯರವರು ಸಿಕ್ಕಿದ್ರು. ಚಿಂತು ಸುಳ್ಯ ಅಂದರೆ ಅವರ ಚಾನಲ್ನ ಹೆಸರು. ನನಗೆ ಭಾರಿ ಖುಷಿಯಾಯಿತು ಮಾತ್ರ ಅವ್ರು ಸಿಕ್ಕಿದ್ದು. ನನಗೆ ಫಸ್ಟ್ ಟೈಮ್ ಅವ್ರು ಸಿಕ್ಕಿದ್ದು. ತುಂಬಾ ಚೆನ್ನಾಗಿ ಮಾತಾಡಿದರು ನನ್ನ ಹತ್ರ.
ಏರ್ಲ ಪೋಂದಿಜ್ಜೇರು ಮೂಲೆಗೆನಾ ಮೂಲೆಗೆನಾ? ದೂರ ಹೋತೀನಿ ಮಗ, ಎಂಕೇತು ಪೋಡಿಗೆ ಅಂಡು ಗೊತ್ತುಂಡೆ.
ಅಲ್ಲಿ ತುಂಬ ಮಕ್ಕಳಿದ್ದರು ನೋಡಿ. ಹಾಗಾಗಿ ನನ್ನ ಮಗಳು ಅವಳ ಫ್ರೆಂಡ್ಸ್ಗಳ ಜೊತೆಗೇನೆ ಇದ್ಲು. ನನಗೆ ಹುಡುಕಿ ಹುಡುಕಿ ಸಾಕಾಯಿತು. ಅಷ್ಟೊತ್ತಿಗೆ ಇಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ಗೆ ಮಕ್ಕಳನ್ನು ಕೂರಿಸ್ತಾ ಇದ್ದರು, ಫಿಫ್ತ್ ಟು ಸೆವೆಂತ್. ಹಾಗಾಗಿ ನನ್ನ ಮಗನನ್ನು ಕೂರಿಸಿದೆ ಇಲ್ಲಿ. ತುಂಬ ಮಕ್ಕಳು ಇದ್ದರು ನೋಡಿ. ನಂತರ ಇಲ್ಲಿ ಮಗಳಿಗೆ ಸಹ ಈಚೆ ಸೈಡಲ್ಲಿ ಕಾಂಪಿಟೇಷನ್ ನಡೀತಾ ಇತ್ತು. ಅಂದರೆ ಗಣಪತಿ ಚಿತ್ರಕ್ಕೆ ಇವರು ಬಣ್ಣ ಹಚ್ಚಲಿಕ್ಕೆ ಮಾತ್ರ, ಫಸ್ಟ್ ಸ್ಟ್ಯಾಂಡರ್ಡ್ ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ನ ಮಕ್ಕಳಿಗೆ. ಹಾಗಾಗಿ ಇವಳನ್ನು ಇಲ್ಲಿ ಕರ್ಕೊಂಡು ಬಂದು ಕೂರಿಸಿದೆ.
ನಂತರ ಎಲ್ಲ ಪೇರೆಂಟ್ಸ್ಗಳು ಕೂಡ ಹಾಗೆ ಮಕ್ಕಳನ್ನು ಕೂರಿಸ್ತಾ ಇದ್ದಾರೆ. ತುಂಬ ಮಕ್ಕಳಿದ್ದರು, ಇವರೆಲ್ಲ ನೋಡ್ಕೊಳ್ತಾ ಇದ್ದರು ಎಲ್ಲ ಮಕ್ಕಳನ್ನು. ಸುಮಾರು ಕಾಂಪಿಟೇಷನ್ಸ್ಗಳೆಲ್ಲ ಇದ್ವು ಇಲ್ಲಿ. ನಾನು ಕೆಲವು ಮಾತ್ರ ಕ್ಯಾಪ್ಚರ್ ಮಾಡಿದ್ದೇನೆ ಆದಷ್ಟು. ನೋಡಿ, ಈಚೆ ಕಡೆ ಬರುವಾಗ ಇಲ್ಲಿ ಪುನಃ ಬಂದೆ ನಾನು ಮಗನ ಹತ್ರ, ಅವಳನ್ನು ಅಲ್ಲಿ ಕೂರಿಸಿ. ತುಂಬ ಜನ ಮಕ್ಕಳು ಸ್ಟಾರ್ಟ್ ಮಾಡಿದ್ದಾರೆ, ಸ್ಟಾರ್ಟ್ ಮಾಡಲಿಲ್ಲ, ಕೂತ್ ಕೂತ್ಕೊಳ್ತಾ ಇದ್ದಾರೆ ಎಲ್ಲ ಮಕ್ಕಳು. ಎಲ್ಲ ಮಕ್ಕಳನ್ನು ಆದಷ್ಟು ನಾನು ಕವರ್ ಮಾಡಿದ್ದೇನೆ. ಈಚೆ ಬರುವಾಗ ಇಲ್ಲಿ ಮಕ್ಕಳಿಗೆ ಇದೆಂಥ ಕಾಂಪಿಟೇಷನ್ ಅಪ್ಪ, ಕಾಳು ಹೆಕ್ಕುವ ಸ್ಪರ್ಧೆ ಇದು. ಚಿಕ್ಕ ಮಕ್ಕಳಿಗೆ, L K G U K G ಮಕ್ಕಳಿಗೆ ಕಾಳು ಹೆಕ್ಕುವ ಸ್ಪರ್ಧೆ ಇತ್ತು. ಇಲ್ಲಿ ಮಕ್ಕಳು ಚೆನ್ನಾಗಿ ಕಾಳೆಲ್ಲ ಹೆಕ್ತಿದ್ರು. ಕೆಲವು ಕಾಳುಗಳನ್ನು ಮಧ್ಯಕ್ಕೆ ಹಾಕಿರ್ತಾರೆ, ಮಕ್ಕಳನ್ನು ಬಿಡ್ತಾರೆ. ಅದರಲ್ಲಿ ಮಕ್ಕಳು ಹೆಕ್ಕಿದ್ರೆ ಆಯಿತು, ಅದೇ ಕಾಂಪಿಟೇಷನ್ ಮಕ್ಕಳದು. ಚಿಕ್ಕ ಚಿಕ್ಕ ಮಕ್ಕಳಿದ್ದು, ಕೆಲವು ಮಕ್ಕಳು ಅಮ್ಮನನ್ನು ಬಿಟ್ಟೇ ಹೋಗಲಿಕ್ಕೆ ಕೇಳ್ತಿಲ್ಲ ಆಯಿತು. ಒಂದೊಂದು ಗ್ಲಾಸ್ ಕೊಟ್ಟಿದ್ದಾರೆ ಮಕ್ಕಳ ಕೈಯಲ್ಲಿ. ತುಂಬಾ ಖುಷಿ ಆಗ್ತದೆ ನೋಡಲಿಕ್ಕೆ ಇದನ್ನು. ಇಲ್ಲಿ ನೋಡಿ ಮಕ್ಕಳಿಗೆ ಶೀಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಕೊಟ್ಟಾದ ಮಕ್ಕಳು ಎಲ್ಲ ಹಾಕ್ತಾ ಇದ್ರು ಕಲರ್. ಇಲ್ಲಿ ನೋಡಿ ನನ್ನ ಮಗಳು ಹನಿಕಾ ಕೂಡ ಕೂತಿದ್ದಾಳೆ, ಹಾಕ್ತಾ ಇದ್ದಾಳೆ ನೋಡಿ, ಕಲರ್ ಹಾಕ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಹಾಕ್ತಾ ಇದ್ಲು ಕಲರ್. ಇವಳು ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡೋದು, ಮೊನ್ನೆ ಮಾಡಿದ್ಲು ಕೃಷ್ಣ ವೇಷ, ಇದು ಕೃಷ್ಣ ಬಿಡಿಸುವ ಸ್ಪರ್ಧೆಗೆ, ಅದರಲ್ಲಿ ಪ್ರೈಸ್ ಸಿಗಲಿಲ್ಲ ಅವಳಿಗೆ. ಇದರಲ್ಲಿ ನೋಡಬೇಕು ಸಿಗ್ತದಾ ಇಲ್ವಾ ಅಂತೇಳಿ. ಅದು ಇವತ್ತು ಮಾಡೋದಿಲ್ಲ ಅನೌನ್ಸ್, ಅದು ಗಣೇಶ ಚತುರ್ಥಿಯ ದಿವಸ ಹೇಳ್ತಾರೆ, ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ. ಇಲ್ಲಿ ನೋಡಿ ಒಬ್ಬರು ಅಜ್ಜಿ ಈ ಬುಕ್ಸ್ಗಳು ಮತ್ತು ಆರ್ಗ್ಯಾನಿಕ್ ಊದುಬತ್ತಿ, ಸೋಪು ಅಂಥದ್ದೆಲ್ಲ ಮಾರಲಿಕ್ಕೆ ಇಟ್ಟಿದ್ರು. ಬುಕ್ಸ್ಗಳೆಲ್ಲ ಇದ್ವು ತುಂಬಾ ಥರದ್ದು. ಈಚೆ ಬರುವಾಗ ಮಕ್ಕಳದ್ದು ಕಾಳು ಹೆಕ್ಕುವ ಸ್ಪರ್ಧೆ ಆಗಿತ್ತು, ಅದನ್ನು ಕೌಂಟ್ ಮಾಡ್ತಾ ಇದ್ದರು. ನಂತರ ಈಚೆ ಬರುವಾಗ ದೊಡ್ಡ ಮಕ್ಕಳದ್ದು, ಹತ್ತನೇ ಕ್ಲಾಸ್ನ ಮಕ್ಕಳದ್ದು ಕಾಣ್ತದೆ, ಅವ್ರದ್ದು ಗೋಣಿ ಚೀಲ ಓಟ ಆಗ್ತಾ ಇತ್ತು. ನಾನು ರೆಕಾರ್ಡ್ ಮಾಡಿದ್ದು ಹಿಂದಿಂದ ಆಯಿತು, ಎದುರಿಗೆ ಹೋಗಿ ರೆಕಾರ್ಡ್ ಮಾಡಬೇಕಿತ್ತು, ಹಾಗಾಗಿ ನನಗೆ ಫಸ್ಟ್ ಯಾರು ಅಂತೇಳಿ ಗೊತ್ತಾಗಲಿಲ್ಲ. ಅದರಲ್ಲಿ ಪುನಃ ಕಾಂಪಿಟೇಷನ್ ಇತ್ತು ಇಬ್ಬರಿಗೆ, ಸೇಮ್ ಬಂದಿದ್ರು ಇಬ್ಬರು ಕೂಡ ಒಟ್ಟಿಗೆ, ಟೈ ಆಯಿತು. ಹಾಗಾಗಿ ಇವರಿಬ್ಬರನ್ನೇ ಒಂದು ಸಲ ಮಾಡಿದೆ, ಸೆಕೆಂಡ್ ಪ್ರೈಸಿಗೆ ಕಾಣ್ತದೆ ಇದು, ಮಾಡಿದರು. ನಂತರ ಇಲ್ಲಿ ಚೇಳು ಓಟ ದೊಡ್ಡ ಮಕ್ಕಳಿಗೇನೆ, ಅದರಲ್ಲಿ ಭಾರಿ ಖುಷಿಯಾಯಿತು ಇವರನ್ನು ನೋಡುವಾಗ. ಒಬ್ಬಂದು ಮಾತ್ರ ಮುಸುಡಿ ಹೋ ಮುಸುಡಿ ಹೋಯಿತು ಅಂತೇಳಿ ಕಾಣ್ತದೆ, ಇನ್ನೊಬ್ಬನ ಪ್ಯಾಂಟ್ ಜಾರಲಿಕ್ಕೆ ಆಗಿತ್ತು ಸ್ವಲ್ಪ.
ಇದು ಹುಡುಗಿಯರ ವಿಭಾಗದಲ್ಲಿ ನಡೆದ ಸ್ಪರ್ಧೆ, ಗೋಣಿಚೀಲ ಸ್ಪರ್ಧೆ. ತುಂಬಾ ಕಾಂಪಿಟೇಷನ್ಸ್ ಇತ್ತು ಇವರಲ್ಲಿ. ಆದರೆ ಫಸ್ಟ್, ಸೆಕೆಂಡ್, ಥರ್ಡ್ ಮಾತ್ರ ಕೊಡೋದು ಪ್ರೈಸ್. ತುಂಬಾ ಚೆನ್ನಾಗಿ ಆಟ ಆಡಿದರು ಮಕ್ಕಳು. ಅದಕ್ಕೆ ಕಾಂಪಿಟೇಷನ್ ಮುಗಿಸಿ ಬರುವಾಗ ಇಲ್ಲಿ ನನ್ನ ಮಗಳದ್ದು ಚಿತ್ರಕ್ಕೆ ಬಣ್ಣ ಹಚ್ಚಿ ಆಗಿತ್ತು. ತುಂಬ ಚೆನ್ನಾಗಿ ಹಾಕಿದ್ಲು ಅಂತೇಳಿ ಅನಿಸ್ತದೆ ನನಗೆ. ತುಂಬ ಖುಷಿಯಾಯಿತು, ತುಂಬ ನೀಟಾಗಿತ್ತು ಅವಳು ಮಾಡಿದ್ದು. ಫಸ್ಟ್ ಟೈಮ್ ಅಂತ ಅವಳು ಇಷ್ಟು ನೀಟಾಗಿ ಕಲರ್ ಹಾಕಿದ್ದು. ಹಾಗಾಗಿ ನಾನು ಅವರ ಹತ್ರ ಪರ್ಮಿಷನ್ ಕೇಳಿದೆ, ನನ್ನ ಮಕ್ಕಳದ್ದು ಡ್ರಾಯಿಂಗ್ ಇದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಬೇಕಾ ಅಂತೇಳಿ. ಆಮೇಲೆ ಆಯಿತು ಅಂತ ಹೇಳಿದರು. ಹಾಗಾಗಿ ನಾನು ಎಲ್ಲರ ಹತ್ರ ಹೋಗಿ ವೀಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಕೆಲವು ಮಕ್ಕಳೆಲ್ಲ ಹಚ್ಚಿ ಕೂತ್ಕೊಂಡಿದ್ದರು ಸುಮ್ಮನೆ. ಇವಳು ನನ್ನ ಫ್ರೆಂಡಿನ ಮಗಳು ನೋಡಿ. ಒಬ್ಬೊಬ್ಬರದ್ದು ಒಂದೊಂದು ನಮೂನೆ ಆಗಿತ್ತು ಕಲರ್. ಕೆಲವು ಮಕ್ಕಳಿಗೆ ಪಾಪ ಗೊತ್ತಾಗ್ತಿಲ್ಲ ಇತ್ತು ಹಾಕಲಿಕ್ಕೆ, ಫುಲ್ಲು ಒಟ್ರಾಸಿ ಹಾಕಿದರು. ಕೆಲವು ಮಕ್ಕಳು ತುಂಬಾ ಚೆನ್ನಾಗಿ ಹಾಕಿದರು. ಒಬ್ಬೊಬ್ಬರದ್ದು ಡಿಫ್ರೆಂಟ್ ಆಗಿತ್ತು ಕಲರ್ಸ್ ಎಲ್ಲ ನೋಡಿ. ಕೆಲವು ಮಕ್ಕಳು ಇಡೀ ಜೀವಕ್ಕೆ ಒಂದೇ ಕಲರ್ ಕೊಟ್ಟಿದ್ದಾರೆ, ಇಡೀ ಫುಲ್ ಗಣಪತಿಗೇನೆ ಚೆನ್ನಾಗಿ ಕೊಟ್ಟಿದ್ದಾರೆ ಮಕ್ಕಳು ಕಲರ್. ಒಬ್ಬೊಬ್ಬರದ್ದು ಒಂದೊಂದು ನಮೂನೆ ಆಗಿತ್ತು. ಕೆಲವು ಮಕ್ಕಳಿಗೂ ಗೊತ್ತಾಗೋದಿಲ್ಲಲ್ಲ ಪಾಪ, ಚಿಕ್ಕ ಮಕ್ಕಳು. ಒಬ್ಬೊಬ್ಬರದ್ದು ಒಂದೊಂದು ಥರ ಆಗಿತ್ತು ಕಲರ್ ಕೊಟ್ಟದ್ದು. ಚಂದ ಹಾಕಿ ಕೊಟ್ಟಿದ್ದಾರೆ. ಸಣ್ಣ ಮಕ್ಕಳು ಎಂತ ಮಾಡಿದ್ರು ಚಂದನೇ ಅಲ್ವಾ. ತೋರಿಸ್ತಾ ಇದ್ರು ಮಕ್ಕಳು ನನಗೆ, ನಾನು ವಿಡಿಯೋ ಮಾಡ್ಕೊಂಡು ಬರುವಾಗ ಒಬ್ಬೊಬ್ಬರೇ ಅವರು ಕಲರ್ ಹಾಕಿದ ಚಿತ್ರವನ್ನು. ಕೆಲವು ಮಕ್ಕಳೆಲ್ಲ ಬ್ಯಾಗಿಗೆ ತುಂಬಿಸ್ತಾ ಇದ್ರು ಕಲರೆಲ್ಲ ಕೊಟ್ಟು ಕೂಡ. ಕೆಲವು ಮಕ್ಕಳದ್ದು ಹಚ್ಚಿ ಆಗಿರಲಿಲ್ಲ, ಕೆಲವು ಮಕ್ಕಳು ಹಾಕ್ತಾ ಇದ್ರು ಕಲರ್. ಇದನ್ನೆಲ್ಲ ನೋಡಲಿಕ್ಕೇ ತುಂಬ ಖುಷಿ ಆಗ್ತದೆ. ಇವರಿಷ್ಟು ಹಾಕೋದಕ್ಕೆ ಈ ಪೇರೆಂಟ್ಸ್ಗಳೆಲ್ಲ ಎಷ್ಟು ಕಷ್ಟ ಬಂದಿರ್ತಾರೆ ಅಂದರೆ ಅಷ್ಟಿಷ್ಟಲ್ಲ. ತುಂಬಾ ಕ್ಯೂಟ್ ಕ್ಯೂಟ್ ಆಗಿತ್ತು ಗಣಪತಿ. ನನ್ನ ಮಗಳು ತಿರುಗಿಸಿ ಹಾಕಿ. ಅಷ್ಟರಲ್ಲಿ ಈಚೆ ಬರುವಾಗ ಇಲ್ಲಿ ಪಾನಕ ಎಲ್ಲ ರೆಡಿ ಮಾಡಿದರು. ಹಾಗಾಗಿ ನಾನು ಕೂಡ ಒಂದು ಗ್ಲಾಸ್ ತಗೊಂಡೆ. ಚೆನ್ನಾಗಿತ್ತು, ಸ್ವಲ್ಪ ಖಾರವಾಗಿತ್ತು. ಆಮೇಲೆ ಈಚೆಗೆ ಬರುವಾಗ ಇಲ್ಲಿ ದೀಪ ಉರಿಸುವ ಸ್ಪರ್ಧೆ ಇದು ತರುಣಿಯರಿಗೆ. ಅಂದರೆ ಯಾರು ಜಾಸ್ತಿ ಉರಿತ ಉರಿಸ್ತಾರೆ ದೀಪ ಅವರು ವಿನ್ ಅಂತೇಳಿ.
ಆಮೇಲೆ ಇಲ್ಲಿ ಬಾಲ್ ಪಾಸ್ ಮಾಡುವ ಕಾಂಪಿಟೇಷನ್ ಇತ್ತು. ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ. ನನ್ನ ಮಗಳು ಔಟಾಗಿ ಸಹ ಹೋದ್ಲು, ಬೇಗ ಔಟ್ ಆದ್ಲವಳು. ಇವರಿಬ್ಬರು ಮ್ಯಾಮ್ಗಳು ಕೂಡ ತುಂಬಾ ಚೆನ್ನಾಗಿ ನಡೆಸಿಕೊಟ್ರು ಕಾಂಪಿಟೇಷನನ್ನು ಮಕ್ಕಳ ಜೊತೆಗೆ. ಇಲ್ಲಿ ನೋಡಿ, ಅಲ್ಲಿಂದ ನನ್ನ ಮಗನ ಹತ್ರ ಬಂದೆ ನಾನು. ಇಲ್ಲಿ ದೊಡ್ಡ ಮಕ್ಕಳು ಬಿಡಿಸ್ತಾ ಇದ್ದರು ಡ್ರಾಯಿಂಗ್. ಫಿಫ್ತ್ ಟು ಸೆವೆಂತ್ ಮಕ್ಕಳು. ಇದೆಲ್ಲ ನನ್ನ ಮಕ್ ಮಗನ ಫ್ರೆಂಡ್ಸ್ಗಳೆಲ್ಲ ಹತ್ರ ಕೂತವರು. ಇಲ್ಲಿ ನೋಡಿ ಬಿಡಿಸ್ತಾ ಇದ್ದಾನೆ ನನ್ನ ಮಗ. ಇವರೆಲ್ಲ ಫ್ರೆಂಡ್ಸ್ ನನ್ನ ಮಗಂದು. ಚೆಂದ ಚಂದ ಬಿಡಿಸ್ತಾ ಇದ್ರು ದೊಡ್ಡ ಮಕ್ಕಳು ಡ್ರಾಯಿಂಗ್. ಒಂದೊಂದು ಗಣಪತಿ ಒಂದೊಂದು ಥರ ಇತ್ತು. ಅಂದರೆ ನಿಂತಿರುವ ಗಣಪತಿ, ಮತ್ತು ಇಲಿಯ ಮೇಲೆ ಕುತ್ಕೊಂಡಿರುವ ಗಣಪತಿ, ಹೀಗೆ ಹೀಗೆ ಬೇರೆ ಬೇರೆ ಥರದ್ದು ಗಣಪತಿಗಳಿದ್ವು. ಇದು ನೋಡಿ ಎಷ್ಟು ಚೆಂದಾಗಿದೆ ಅಂತೇಳಿ. ಕೆಲವು ಕ್ಯೂಟ್ ಕ್ಯೂಟಾಗಿ ಮಾಡಿದರು ಮಕ್ಕಳು ಗಣಪತಿ. ಡಿಫ್ರೆಂಟ್ ಆಗಿತ್ತು, ಒಬ್ಬೊಬ್ರದ್ದು ಒಂದೊಂದು ಥರ ಇತ್ತು ಗಣಪತಿ. ತುಂಬಾ ಚೆನ್ನಾಗಿ ಮಾಡಿದರು. ನೋಡಿ ನನ್ನ ಮಗ ಮಾಡಿದ ಗಣಪತಿ. ಅದಕ್ಕೆ ಪ್ರೈಸ್ ಸಿಗ್ತದ ಇಲ್ವಾ ಅಂತೇಳಿ ಲಾಸ್ಟ್ವರೆಗೆ ನೋಡಿ ನನ್ನ ವಿಡಿಯೋವನ್ನು, ಆಗ ಗೊತ್ತಾಗ್ತದೆ ನಿಮಗೆ ಪ್ರೈಸ್ ಸಿಕ್ಕಿದಾ ಇಲ್ವಾ ಅಂತೇಳಿ.
ಗಣಪತಿ ಇದ್ದ.
ಇಲ್ಲಿ ನೋಡಿ, ಮಾತೆಯರದ್ದು ವಿಶೇಷ ಸ್ಪರ್ಧೆ ಆಗ್ತಾ ಉಂಟು. ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ಅಷ್ಟು ಜನ ಮಾತೆಯರಲ್ಲಿ ಉಳಿದದ್ದು ನೋಡಿ ಇಷ್ಟೇ ಜನ. ಇದರಲ್ಲಿ ಇಬ್ಬರೇ ಫಸ್ಟ್ ಸೆಕೆಂಡ್ ಮಾತ್ರ ವಿನ್ ಆದದ್ದು ಇದರಲ್ಲಿ. ತುಂಬ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ ಕೂಡ. ಕೊನೆಗೆ ವಿನ್ನಾದ್ದು ನೋಡಿ ಇವರಿಬ್ಬರು ಫಸ್ಟ್ ಸೆಕೆಂಡ್ ಬಂದರು.
ಇಷ್ಟು ಗೇಮ್ಸ್ ಎಲ್ಲ ಆಗುವಾಗ ಮಧ್ಯಾಹ್ನ ಆಯಿತು, ತುಂಬ ಹಸಿವಾಗ್ತಾ ಇತ್ತು. ಹಾಗಾಗಿ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಪೂಜೆ ಎಲ್ಲ ಮಾಡಿಸಿ ಆಮೇಲೆ ಊಟಕ್ಕೆ ಕ್ಯೂ ನೋಡಿ ಎಷ್ಟು ದೊಡ್ಡ ಕ್ಯೂ ಉಂಟು ಅಂತೇಳಿ. ಇದು ಪ್ರಸಾದ, ಹಾಲು ಪಾಯಸ ಮಾಡಿ ಮಾಡಿಸಿದ್ದೆ ನಾನು ಪೂಜೆ. ಹಾಗಾಗಿ ಪ್ರಸಾದ ಎಲ್ಲ ತಗೊಂಡು ಲೈನ್ ನಿಂತಿದ್ದೇವೆ ಊಟಕ್ಕೆ. ಊಟ ಎಲ್ಲ ಮುಗಿಸಿ ಬರುವಾಗ ಇಲ್ಲಿ ಇದು ಸಿಂಗಿಂಗ್ ಕಾಂಪಿಟೇಷನ್ ಆಗ್ತಾ ಇತ್ತು, ಅಂದರೆ ಭಕ್ತಿಗೀತೆ. ಮತ್ತು ಇಲ್ಲಿ ಇವನು ನನ್ನ ಫ್ರೆಂಡಿನ ಮಗ, ಹಾಗಾಗಿ ಅವನು ನೋಡಿ ಚಾಕ್ಲೇಟ್ ಲಾಲಿಪಾಪ್ ತಿಂತಾ ಇದ್ದ. ನಾನು ಅವನನ್ನು ಸ್ವಲ್ಪ ಕಿಚಾಯಿಸ್ತಾ ಇದ್ದೆ, ನನಗೆ ಕೊಡು ನನಗೆ ಕೊಡು ಅಂತೇಳಿ. ನಾನು ಕೇಳುವುದು ಸರಿ, ಅದು ಬಿದ್ದದ್ದು ಸರಿ ಆಯಿತು. ನನಗೆ ಬೇಜಾರಾಯಿತು ಮಾತ್ರ. ಆದರೆ ಅವನು ಕೂಗಲಿಲ್ಲ. ಯಾಕೆಪ್ಪ ಕೂಗಲಿಲ್ಲ? ನನ್ನ ಮಕ್ಕಳಾದರೆ ಇಡೀ ಊರು ಒಂದು ಮಾಡ್ತಿದ್ರು. ನೋಡಬೇಕಿದ್ರೆ ಅವನಿಗೆ ಗೊತ್ತುಂಟು ಅವನಮ್ಮನ ಕೈಯಲ್ಲಿ ಇನ್ನೊಂದು ಚಾಕ್ಲೇಟ್ ಉಂಟು ಅಂತೇಳಿ. ಹಾಗಾಗಿ ಅವನು ಸುದ್ದಿಲ್ಲ. ಆಮೇಲೆ ಇನ್ನೊಂದು ಚಾಕ್ಲೇಟನ್ನು ಓಪನ್ ಮಾಡಿ ಕೊಟ್ಟರು ಅವನಪ್ಪ. ಆಮೇಲೆ ಕುತ್ಕೊಂಡು ತಿ ಅಷ್ಟೊತ್ತಿಗೆ ಆಗುವಾಗ ಇಲ್ಲಿ ನಾಲ್ಕು ಕಾಲಿನ ಓಟ ಶುರುವಾಗಿತ್ತು ಸಣ್ಣ ಮಕ್ಕಳದ್ದು. ಇದರಲ್ಲಿ ಒಂದು ಈ ಸಣ್ಣ ಮಗುವನ್ನು ನೋಡಿ ಮನೆಯಲ್ಲಿ ಹರ್ಕೊಂಡು ಹೋಗುವಾಗೆ ಹರ್ಕೊಂಡು ಬರ್ತಾ ಇತ್ತು. ನನಗೆ ನೋಡಿ ತುಂಬ ಖುಷಿಯಾಯಿತು. ಇದು ಸ್ವಲ್ಪ ದೊಡ್ಡ ಮಕ್ಕಳದ್ದು, ಫಸ್ಟು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತೇಳಿ ಕಾಣ್ತದೆ. ಆಮೇಲೆ ಇಲ್ಲಿ ಬಲೂನ್ ಊದುವ ಸ್ಪರ್ಧೆ ಆಯಿತು. ಎಲ್ಲ ಮಕ್ಕಳು ಕೂಡ ಊದ್ತಾ ಇದ್ದರು. ಕೆಲವು ಮಕ್ಕಳದ್ದು ಬಲೂನು ತುಂಬ ದೊಡ್ಡದಾದರೂ ಕೂಡ ಹೊಡಿತಾ ಇರಲಿಲ್ಲ ಆಯಿತು ಪಾಪ. ಅದರಲ್ಲಿ ನೋಡಿ ಈ ಹುಡುಗಿದ್ದು ಕೂಡ ಹಾಗೆ ಬ್ಲ್ಯಾಕ್ ಡ್ರೆಸ್ ಹಾಕಿದ್ದಾಳೆ, ಅವಳು ಕೂಡ ಹಾಗೆ ತುಂಬ ದೊಡ್ಡದು ಮಾಡಿದ್ಲು. ನಂತರ ಲಾಸ್ಟಿಗೆ ಹೊಡೀತು ಪಾಪ ಅವಳದು. ಆಮೇಲೆ ಇಲ್ಲಿ ವಿಶೇಷ ಸ್ಪರ್ಧೆ ಆಯಿತು. ಈ ಚಿಕ್ಕ ಮಗು ಇಡೀ ಓಡ್ತಾ ಇತ್ತು ಆಚೆಯಿಂದ ಈಚೆ. ಆಮೇಲೆ ಸ್ವಲ್ಪ ದೊಡ್ಡ ಮಕ್ಕಳದ್ದು ಇದು. ಇದರಲ್ಲಿ ನನ್ನ ಮಗಳು ಪಾರ್ಟಿಸಿಪೇಟ್ ಮಾಡಿದ್ಲು, ಅವಳಿಗೆ ಸಿಗಲಿಲ್ಲ. ಚಿಕ್ಕ ಮಕ್ಕಳು ಓಡ್ತಾ ಇದ್ದರು. ಇದರಲ್ಲಿ ಕೊನೆಗೆ ಈ ಎರಡು ಮಕ್ಕಳು ಮಾತ್ರ ಉಳಿದಿದ್ರು. ಅವರೇ ಫಸ್ಟ್ ಸೆಕೆಂಡ್ ಅವರಿಗೆ ಸಿಕ್ಕಿತು. ಇಲ್ಲಿ ನನ್ನ ಮಗಳಿಗೆ ಒಂದು ಬಲೂನ್ ಸಿಕ್ಕಿದೆ, ಅದರಲ್ಲಿ ಆಟ ಆಡ್ತಾ ಇದ್ಲು. ಇದಿಷ್ಟ ಆದಮೇಲೆ ನಾವು ಮನೆಗೆ ಬಂದ್ವಿ ಸೀದಾ. ಇದು ಇದು ಚೌತಿಯ ದಿವಸದ್ದು ವಿಡಿಯೋ. ನಮ್ಮ ಜಟ್ಟಿಪಳ್ಳದಲ್ಲಿ ಗಣೇಶ ಕೂರಿಸಿದ್ರು. ಅಲ್ಲಿ ಅವರು ನೋಡಿ ಶೋಭಾಯಾತ್ರೆಯ ಮೂಲಕ ಗಣಪತಿಯನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಕುಣಿತ ಭಜನೆ ಎಲ್ಲ ಇತ್ತು. ಚಿಕ್ಕ ಮಕ್ಕಳು, ಇದೆಲ್ಲ ಜಟ್ಟಿಪಳ್ಳದವರು. ಅತ್ತೆ ಹೋಗಿದ್ರು ಮಧ್ಯಾಹ್ನ. ಇದು ಸಂಜೆ ಒಂದು ನಾಲ್ಕು ಗಂಟೆ ಹೊತ್ತಿಗೆ ತಕೊಂಡು ಬಂದರು. ಇದೆಲ್ಲ ಜಟ್ಟಿಪಳ್ಳದವರು, ನಮ್ಮ ಊರಿನವರು. ಇಲ್ಲಿ ನೋಡಿ ಗಣಪತಿ ಕೂಡ ಬರ್ತಾ ಇದ್ದಾರೆ ಶೋಭಾಯಾತ್ರೆಯಲ್ಲಿ. ಇದು ನಮ್ಮ ಮನೆ ಹತ್ರನೇ ಹೋಗುದು, ಪಾಸಾಗುದು.
ನಾವೀಗ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಅಲ್ಲಿ ಪ್ರೈಸ್ ಉಂಟು ಮಕ್ಕಳಿಗೆ, ಹಾಗಾಗಿ. ಪಂಡೆ ನಾನು.
ಹೊರಟಿದ್ದೇವೆ ನಾವು ಇಲ್ಲಿ ಚೆನ್ನಕೇಶವ ಟೆಂಪಲಿಗೆ. ಸಂಜೆಗೆ ಇತ್ತು ಕಾಂಪಿಟೇಷನಿಗೆ ಪ್ರೈಸ್.
ಬೇಗ ಬೇಗ ಪರ್ಲೆ ಪೊರ್ತಾಂಡ್.
ಮೊನ್ನೆ ಡ್ರಾಯಿಂಗ್ ಕಾಂಪಿಟೇಷನ್ಗೆ ಹೋಗಿದ್ವಲ್ಲ ನಾವು, ಅದರ ಪ್ರೈಸ್ ಇದು. ಎರಡು ದಿವಸದ್ದು ವ್ಲಾಗು ನಾನು. ಒಂದು ಮೊನ್ನೆ ಸಂಡೇ ಇದ್ದು, ಮತ್ತು ಬುಧವಾರ ಗಣೇಶ ಚತುರ್ಥಿ ಇದ್ದು.
ತೂಕ ಏರ್ನ ಬೇಗ ಆಪುಂಡು.
ಅಲ್ಲಿಂದ ನಾನು ಮಕ್ಕಳನ್ನು ಕರ್ಕೊಂಡು ಬಂದೆ ದೇವಸ್ಥಾನಕ್ಕೆ. ಇಲ್ಲಿ ನೋಡಿದರೆ ಯೋಗಾಸನ ಎಲ್ಲ ಆಗ್ತಾ ಇತ್ತು, ಪ್ರೋಗ್ರಾಮ್ ಇವರದ್ದು. ಎಷ್ಟು ಚೆನ್ನಾಗಿ ಯೋಗಾಸನ ಮಾಡ್ತಿದ್ವು ಮಕ್ಕಳು ಅಂದರೆ ಬಹಳ ಚೆನ್ನಾಗಿತ್ತು ನೋಡಲಿಕ್ಕೆ. ನಾನು ವಾಯ್ಸನ್ನು ಮ್ಯೂಟ್ ಮಾಡಿದ್ದೇನೆ, ಯಾಕಂದರೆ ಕಾಪಿರೈಟ್ ಇಶ್ಯೂ ಬರ್ತದೆ. ನಮ್ಮೂರಲ್ಲಿ ತುಂಬಾ ಮಳೆ, ನಾನಿವತ್ತು ರೆಕಾರ್ಡ್ ಮಾಡ್ತಾ ಇರುವಾಗ, ಹಾಗಾಗಿ ಮಳೆಯದ್ದು ಸ್ವಲ್ಪ ನಾಯ್ಸ್ ಬರ್ತಾ ಉಂಟು, ಅದನ್ನು ಇಗ್ನೋರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ ಯೋಗಾಸನ ಮಕ್ಕಳು. ತುಂಬಾ ಖುಷಿಯಾಯಿತು ನೋಡಿ ನನಗೆ.
ಇಲ್ಲಿ ನೋಡಿ, ನನ್ನ ಮಗಳಿಗೆ ಪ್ರೈಸ್ ಸಿಕ್ಕಿದೆ. ಕಲರ್ ಗಣಪತಿಗೆ ಕಲರ್ ಹಾಕುವ ಕಾಂಪಿಟೇಷನಲ್ಲಿ ಇವಳಿಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿತು. ನನಗೆ ತುಂಬಾ ಖುಷಿಯಾಯಿತು. ನನ್ನ ಮಗನಿಗೆ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ, ಅಂದರೆ ಗಣಪತಿಯ ಚಿತ್ರ ಬಿಡಿಸುವುದರಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿತು. ತುಂಬಾ ಚೆನ್ನಾಗಿ ಬಿಡಿಸಿದ್ದ, ನೀವು ಕೂಡ ನೋಡ್ ನೋಡಿರ್ಬೋದು ವಿಡಿಯೋದಲ್ಲಿ, ಚೆಂದಾಗಿತ್ತು ಬಿಡಿಸಿದ್ದು. ಕಂಗ್ರ್ಯಾಚುಲೇಷನ್ ಮಗನೇ. ಅಲ್ಲಿ ಪ್ರೈಸ್ ಎಲ್ಲ ತಗೊಂಡಾದ್ಮೇಲೆ ಇಲ್ಲಿ ಹತ್ತಿರ ಒಂದು ಇದುಂಟು, ಫಾಸ್ಟ್ ಫುಡ್ ಶಾಪು ಹೋಟೆಲ್. ಅಲ್ಲಿಗೆ ನನ್ನ ಹಸ್ಬೆಂಡ್ ಬಂದರು. ಹಾಗಾಗಿ ಇಲ್ಲಿ ಮಸಾಲೆ ಪುರಿ, ಪಾನಿಪುರಿ, ಗೋಬಿ ಎಲ್ಲ ತಿಂದ್ವಿ. ನಾವು ಯಾವಾಗಲೂ ಕೊಡಿಸೋದಿಲ್ಲ ಮಕ್ಕಳಿಗೆ, ಮನೆಯಲ್ಲೇ ಹೆಲ್ದಿ ಫುಡ್ಡೇ ಮಾಡಿ ಕೊಡೋದು. ಅದೇ ಯಾವಾಗಾದರೂ ಒಮ್ಮೆ ಆಸೆ ಆಗುವಾಗ ತಿನ್ನಬೇಕಲ್ಲ, ಹಾಗಾಗಿ ಮಕ್ಕಳನ್ನು ಕರ್ಕೊಂಡು ಬಂದಿದ್ವಿ. ತುಂಬಾ ಟೇಸ್ಟಿಯಾಗಿತ್ತು ಫುಡ್. ನೋಡಿ, ಮಕ್ಕಳು ಭಾರಿ ಖುಷಿಯಲ್ಲಿ ತಿಂತಾ ಇದ್ದಾರೆ. ಯಾವಾಗಲೂ ತೆಗೆದುಕೊಟ್ರೆ ಅಷ್ಟು ಖುಷಿ ಇರುವುದಿಲ್ಲ ಮಕ್ಕಳಿಗೆ, ಯಾವಾಗಾದ್ರೂ ಒಮ್ಮೆ ಈ ಥರ ತೆಗೆದುಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಒಂದು ಕಡೆಯಲ್ಲಿ ಶೀತ ಆಗಿತ್ತು ನನ್ನ ಮಗಳಿಗೆ. ಹೋಟ್ಲಲ್ಲೆಲ್ಲ ಸರಿ ತಿಂದು ಬರಬೇಕಾದ್ರೆ ಇಲ್ಲಿ ಆಗ ನಮ್ಮ ಮನೆ ಹತ್ತಿರ ಸಂಜೆ ಹೋಗಿತ್ತು ನೋಡಿ ಗಣಪತಿಯ ಶೋಭಾಯಾತ್ರೆ. ಅದು ಒಂದು ರೌಂಡ್ ನಮ್ಮ ಸುಳ್ಯಕ್ಕೆ ಸುತ್ತು ಹಾಕಿ ಪುನಃ ಬರ್ತಾ ಇತ್ತು. ಅಂದರೆ ಇದು ಹೊಳೆ ಕಡೆ ಹೋಗ್ತಾ ಇರೋದು ವಿಸರ್ಜನೆ ಮಾಡಲಿಕ್ಕೆ ದೇವರ ಮೂರ್ತಿಯನ್ನು. ನೋಡಿ ಇಲ್ಲಿ ಜಟ್ಟಿಬಳ್ಳದವರು ಯಾವ ರೀತಿಯಲ್ಲಿ ಕುಣಿತಾ ಇದ್ದಾರೆ ಅಂತೇಳಿ. ಅವರನ್ನು ನೋಡಿ ನನಗೆ ಸಹ ಆಸೆ ಆಯಿತು ಒಮ್ಮೆ ಒಂದೆರಡು ಸ್ಟೆಪ್ಪು ಹಾಕುವ ಅಂತ. ಆದರೆ ನಾನು ಹೋಗಲಿಲ್ಲ. ಭಾರಿ ಜಾಲಿ ಮಾಡ್ತಾಯಿದ್ರು ಎಲ್ಲರೂ, ಖುಷಿಯಲ್ಲಿ ಕುಣಿತಾ ಇದ್ದರು ಭಾರಿ. ಸಣ್ಣಕ್ಕೆ ಮಳೆ ಕೂಡ ಬರ್ತಾ ಇತ್ತು. ಈ ಕುಣಿಯ ಕುಣಿಯುವಾಗ ಸೆಕೆ ಆಗುವುದಕ್ಕೆಲ್ಲ ಒಳ್ಳೆಯದಾಗ್ತಿತ್ತು. ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಕುಣಿಯುವ ಸ್ಟೈಲ್ ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಕುಣಿತಾ ಇದ್ದಾರೆ. ನಾನು ಮ್ಯೂಸಿಕನ್ನು ಹಾಕಲಿಲ್ಲ, ಒಳ್ಳೆ ಸೌಂಡ್ ಬಾಕ್ಸ್ ಇತ್ತು ಡಿ ಜೆ, ಹಾಕಲಿಲ್ಲ ನಾನು ಸೌಂಡ್, ಯಾಕಂದರೆ ಕಾಪಿರೈಟ್ ಇಶ್ಯೂ ಬರ್ತದೆ ಅಂತೇಳಿ.
ಬೆಳಿಗ್ಗೆ ತುಂಬ ಖುಷಿ ಆಗ್ತಾ ಇತ್ತು ಸಂಜೆ ಆಗುವಾಗ ದೇವರನ್ನು ಕರ್ಕೊಂಡು ಹೋಗುವಾಗ. ಆದರೆ ಈಗ ವಾಪಸ್ ನೀರಿಗೆ ಬಿಡುವಾಗ ಸ್ವಲ್ಪ ಬೇಜಾರಾಗ್ತಾ ಇತ್ತು, ನೀರಿಗೆ ಬಿಡ್ ಬರ್ ಬಿಡ್ ಬಿಡ್ತಾರಂತೇಳಿ. ಆದರೆ ನೋಡಿ ಎಷ್ಟು ಚೆನ್ನಾಗಿ ರಾತ್ರಿ ಹೀಗೆ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗಣಪತಿ ನೋಡಿ. ಇದನ್ನಿನ್ನು ಜಟ್ಟಿಪಳ್ಳದಲ್ಲಿ ಒಂದು ಹೊಳೆ ಇದೆ, ಅದು ಮತ್ತೆ ಪಯಸ್ವಿನಿ ನದಿಗೆ ಸೇರ್ತದೆ, ಅಲ್ಲಿಗೆ ವಿಸರ್ಜನೆ ಮಾಡ್ತಾರೆ ತಕೊಂಡೋಗಿ.
ಹನಿನೇ ಒಂದು ಆಯ್ತಾ ಒಂದು ತೂಪಲೆ.
ಇದು ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ, ಹನಿಕ್ ಆಗಿದೆ, ಹನಿಕ ಆಗಬೇಕಿತ್ತು. ಹನಿಕನಿಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿತು ಬಣ್ಣ ಹಚ್ಚುದ್ರಲ್ಲಿ. ನನ್ನ ಮಗನಿಗೆ ಫಸ್ಟ್ ಪ್ರೈಸ್.
ಇಲ್ಲಿ ನೋಡಿ,
ಇಲ್ಲಿ ನೋಡಿ ಫ್ರೆಂಡ್ಸ್.
ಗಣಪತಿ ಚಿತ್ರ ಬಿಡಿಸುವುದು ಇದರಲ್ಲಿ ಸುಶಾಂತಿ ಫಸ್ಟ್. ನೋಡಿ, ಪ್ಲೇಟ್ ಸಿಕ್ಕಿದೆ ಇಬ್ಬರಿಗೆ ಸಹ.
ಇವ್ರ ಅಪ್ಪ ಲಾಸ್ಟ್.
ಪ್ಲೇಟ್ ಪ್ರೈಸ್ ಸಿಕ್ಕಿದೆ ಇಬ್ಬರಿಗೆ ಸಹ. ಇನ್ನು ಊಟ ಎಲ್ಲ ಅದರಲ್ಲೇ ಮಾಡ್ಲಿಕ್ಕೆ ಇರ್ಬೋದು ಕಾಣ್ತದೆ ದಿನ.
ಹೌದು, ಒಂದು ಏ, ಒಂದು ಪಪ್ಪನಿಗೆ ಕೊಡಿ ಆಯ್ತಾ?
ಮಲ್ಲವೆನ್ನ ತುಕ ಹೊರ ಕೊರು ಅವೆನ್ ಕೊಡು.
ಪೂರ ಇಟ್ಟಲ ಗಲಾಟೆನೆ.
ಸ್ಕೂಲ್ ಕೊಂಡು ಬಂದೇನೆ.
ಸ್ಕೂಲ್ ಸ್ಕೂಲ್ ಉಂಡವಳು ಬಟ್ಟಲು. ಓ ಈ ಅದೆಲ್ಲ ಪಂಡ್ರೆ ಎರಡು ಮನ್ಪೆ ಆಂಡ ನಾಲೆಜ್ ಬರ್ತಾರೆ.
ಆ, ಕಟ್ ಕಟ್ ಆ, ಕಟ್.
ಇವತ್ತಿನ ನನ್ನ ವಿಡಿಯೋ ಇಷ್ಟೇ.
ದೊಡ್ಡ ದೊಡ್ಡ
ಇಷ್ಟೇ.
ಇಷ್ಟ ಆಗಿದ್ರೆ
ಇಂಜಿತ್ತಿ ನಾವು
ಇಷ್ಟ ಆಗ್ಲಿಲ್ಲ,
ಲೈಕ್ ಮಾಡಿ, ಶೇರ್ ಮಾಡಿ,
ಗಣಪತಿ ಮುಲ್ಪ
ಶೇರ್ ಮಾಡುದಿಲ್ಲ,
ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು.
ಪೋದಿತ್ತುಂಡು
ಸಬ್ಸ್ಕ್ರೈಬ್ ಮಾಡುದಿಲ್ಲ.
ನಟೇಜ ಪೋದಿತ್ತುಂಡು
ಬಾ ಬಾ ಮಂಚ್
ಮುಲ್ಪದ
ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು.
ಬೈ ಬಾ.
ಜಟ್ಟಿ ಪಲ್ಲದ ಆ ಇತ್ತ
Thank you, bye.
Bye, good night, sweet dreams.
Next ವಿಡಿಯೋದಲ್ಲಿ ಸಿಗುವ. Good night, sweet dreams.
ಸಿಕ್ಕುದಿಲ್ಲ,
ಈಗ ಗಂಟೆ ಎಷ್ಟಾಯಿತು ಅಂದರೆ
ಒಂಬತ್ತು ಆಗ್ಲಿಲ್ಲ, ಅದು ಉಲ್ಟ ಕಾಣ್ತಾ ಉಂಟು.
ಒಂಬತ್ತಾಗ್ತಾ ಬಂತು, ಉಲ್ಟಾ ಕಾಣ್ತದೆ, ಒಂಬತ್ತಾಗ್ತಾ ಬಂತು. ಈಗ ಬಂದದಷ್ಟೇ ನಾವು ಚೆನ್ನಕೇಶವ ದೇವಸ್ಥಾನದಿಂದ ಪ್ರೈಸ್ ಎಲ್ಲ ತಕ್ಕೊಂಡು.
ನಂಗೆ ರಡ್ಲೆಂಕ್ ಕೊರ್ನೈಕ್.
ಓಕೆ, ಬಾಯ್.